ಅದ್ರ ನನಗೆ ನಾನು ಊರಲ್ಲಿರಲಿಲ್ಲ, ಇದ್ರ ವಿಚಾರನೇ ನನಗೆ ಗೊತ್ತಿಲ್ಲ. ನಮಗೆ ಅವರು ಮಾಹಿತಿ ಇಲ್ಲ ಅಂತ ಹೇಳಿದಾಗಲೇ ನಮಗೆ ಗೊತ್ತಾದದ್ದು ಯಾತಕ್ಕೆ ಈ ಥರ ಹೇಳ್ತಿದ್ದಾರೆ ಅಂತ. ಯಾರು ಅವ್ರಿಗೆ ಆತಂಕ ಬರೋ ಥರ ಸಂದರ್ಭ ಸೃಷ್ಟಿ ಮಾಡಿದ್ದಾರೆ ಅಂತ ನಾವು ಇಲ್ಲಿ ಗೊತ್ತಿಲ್ಲ, ಅಲ್ಲಿ ಸ್ಥಳದಲ್ಲಿ ಏನಾಗಿದೆ ಅನ್ನೋದು ನಮ್ಗೆ ಗೊತ್ತಿಲ್ಲ.
ಮೇಡಮ್, ಅವ್ರಿಗಿರೋ ಆತಂಕ ನಮ್ಮ ಜಮೀನು ಕಿತ್ಕೊಂಡ್ಬಿಡ್ತಾರೆ, ನಮ್ಮ ಮನೆ ಕಿತ್ಕೊಂಡ್ಬಿಡ್ತಾರೆ, ಹಾಗಾಗಿ ನಮ್ಮನ್ನು ನಾವೆಲ್ಲಿಗೆ ಹೋಗ್ಬೇಕು ಅನ್ನೋದು ಇದು ಆತಂಕ ಇರುವಂಥದ್ದು ವಾಸ್ತವವಾಗಿ.
ಅದು ಆತಂಕ ಇದ್ದರೆ ಅವ್ರೇನು ಹೇಳ್ತಾರೆ, ಗಿಫ್ಟ್ ಕೊಟ್ಟಿದ್ದಾರೆ ಅಂತ ಹೇಳ್ತಿದ್ದಾರಲ್ವಾ?
ಅದೇ ಮಹಾರಾಜರು ಗಿಫ್ಟ್ ಕೊಟ್ಟಿದ್ದಾರೆ ಅಂತ.
ಆ ಥರ ಗಿಫ್ಟ್ ಕೊಟ್ಟಿದ್ದಾಗ ನಾವು ಕಿತ್ಕೊಳ್ಳೋ ಅವಶ್ಯಕತೆ ಇದೆಯಾ?
ಹಾಂ,
ಅದು ನನಗೆ ಗೊತ್ತು. ನನಗೆ ಆ ಗಿಫ್ಟ್ ಕೊಟ್ಟು ನಾನು ಹಿಂದೆ ಹದಿನಾಲ್ಕರಲ್ಲಿ ಕೇಳಿದ್ದೀನಿ ಅವ್ರನ್ನ. ಅವ್ರು ಆ ಥರ ಇದ್ದರೆ ನನಗೆ ಬರಿಬೋದಾಗಿತ್ತು. ಡಿ ಸಿಗೂ ಬರೆದಿದ್ದೀನಿ, ತಹಸೀಲ್ದಾರ್ಗೂ ಬರೆದಿದ್ದೀನಿ, ಗೌರ್ಮೆಂಟ್ ಆಫ್ ಕರ್ನಾಟಕಗೂ ಬರೆದಿದ್ದೀನಿ. ನಮ್ಗೆ ಅದ್ರ ಬಗ್ಗೆ ಏನೂ ಹೇಳಿಲ್ಲ. ಈಗ ಮೊನ್ನೆ ಅವರು ಕಂದಾಯ ಗ್ರಾಮ ಮಾಡ್ತೀವಿ ಅಂತ ಹೇಳಿದಾಗಾದರೂ ನಮ್ಮ ನಮ್ಮ ನಾಲೆಡ್ಜಿಗೆ ತಂದು ಮಾಡಿದರೂ ಈ ಆತಂಕ ಆಗ್ತಾ ಇರಲಿಲ್ಲ ಅಂತ ನಮ್ಮ ಭಾವನೆ.
ಅಲ್ಲ, ಮಹಾರಾಜರು ಗಿಫ್ಟ್ ಕೊಟ್ಟಿರೋದಕ್ಕೆ ತಮ್ಮಲ್ಲೇ ದಾಖಲೆ ಇಲ್ಲ.
ಯಾತಕ್ಕೆ
ಮಹಾರಾಜರು ಗಿಫ್ಟ್ ಕೊಟ್ಟಿಲ್ವ ತಮ್ಮ ಪ್ರಕಾರ?
ನನಗೆ ಗೊತ್ತಿಲ್ಲ.
ಹಾಂ,
ಹೌದು, ಆವಾಗ ನಾನು ಇರಲಿಲ್ವಲ್ಲ, ನನಗೆ ಗೊತ್ತು.
ಅಲ್ಲ ಅಲ್ಲ, ಅಲ್ಲ ಅವ್ರು ಹೇಳ್ತಾ ಇರೋದು ಮಹಾರಾಜರು ಗಿಫ್ಟ್ ಕೊಟ್ಟಿದ್ದಾರೆ ಅಂತ.
ಕೊಟ್ಟಿದ್ರೆ ಕೊಟ್ಟಿರಲಿ, ನಾವು ಗ್ರಾಮಸ್ಥರಿಗೆ ಗಿಫ್ಟ್ ಕೊಟ್ಟಿದ್ರೆ ಅವ್ರ ಹತ್ರ ಇರುತ್ತಲ್ವ, ನಾವು ಅದನ್ನು ಯಾತಕ್ಕೆ ಅವ್ರಿಗೆ ತೊಂದರೆ ಮಾಡೋಕ್ಕೆ ಹೋಗ್ತೀವಿ?
ಗ್ರಾಮ ಹಾಂ
ಆ ಥರ ಗಿಫ್ಟ್ ಇರೋದಿದ್ದರೆ ನಾವು ತೊಂದರೆ ಮಾಡೋಕ್ಕಾಗಲ್ಲ.
ಹಾಂ
ಒಂದು ಪಕ್ಷ ಅದೇನಾದರೂ ಇರಲಿ, ಅವರು ಏನೇ ಕಾರಣಕ್ಕೂ ಆತಂಕ ಪಡೋ ಅವಶ್ಯಕತೆ ಇಲ್ಲ.
ಅಲ್ಲ, ಬಟ್ ಜಮೀನು ನಿಮ್ಮ ಹೆಸರಿಗೆ ಬಂದ್ಬಿಟ್ರೆ ಅವ್ರ ಆತಂಕ ಸಹಜ
ಈಗಿನ ಜಿಲ್ಲಾ
ನಮ್ಮ ಹೆಸ್ರಿಗೆ ಬಂದರೂ ಅವ್ರಿಗೆ ನಾನು ಆತಂಕ ಮಾಡೋ ಸಂದರ್ಭ ಸೃಷ್ಟಿ ಮಾಡಲ್ಲ.
ಪಡಲೇಬೇಕಾಗುತ್ತೆ.
ಇದಕ್ಕಿಂತ ಇನ್ನೇನು ಆಶ್ವಾಸನೆ ಕೊಡೋಕ್ಕಾಗಲ್ಲ.
ಇನ್ನು ಅಂದರೆ ತಮ್ಮ ಹೆಸರಿಗೆ ಬಂದರೂ
ಬಂದರೂ ನಾನು ಅವ್ರಿಗೆ ನಾನು ಆತಂಕ ಕೊಡೋ ಅಂಥ ಇದು ಮಾಡಲ್ಲ.
ಮೇಡಮ್, ಈಗಿನ ಜಿಲ್ಲಾಧಿಕಾರಿಗಳು
ಓ ಓ
ಸಾಗುವಳಿ ಪತ್ರ ಪಡೆದಿದ್ದಾರೆ ಅಂತ ಮೇಡಮ್.
ಹೇಳ್ತಾ ಇರುವಂತದ್ದು, ತಾವು ಏನು ಪತ್ರವನ್ನ ಬರೆದಿದ್ದೀರಾ, ಪತ್ರ ತಲುಪಿದೆ, ಆದ್ರೆ ನೀವೇನು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ದಾಖಲೆ ಕೊಟ್ಟಿದ್ದೀನಿ ಅಂತಿದ್ದೀರಾ, ಆ ದಾಖಲೆಗಳು ಯಾವುದನ್ನು ನನಗೆ ಕೊಟ್ಟಿಲ್ಲ, ಬರೀ ಪತ್ರ ಬರ್ದಿರೋದು ಅಂತ ಹೇಳ್ತಾರೆ.
ಹಾಂ, ಹೌದು,
ಸೊ ಆ ದಾಖಲೆಗಳನ್ನ ಈಗ ಮತ್ತೆ ಕೊಡುವಂತ ಕೆಲಸ ಆಗುತ್ತಾ ಅಂತ?
ಖಂಡಿತ.
ಈಗ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕೊಟ್ಟಿದ್ದೀನಿ ಅಂತ ಈಗ ಹೇಳ್ತಾ ಇದ್ದೀರಾ ತಾವು,
ಇಲ್ಲ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೊಟ್ಟಿರೋದು ಈಗ ಅವ್ರು ತೋರಿಸಿದ್ರಲ್ಲ,
ಅಲ್ಲ ಅದನ್ನ ಈಗ ಮತ್ತೆ ತಲುಪಿಸ್ತೀರಾ ಅವ್ರಿಗೆ ದಾಖಲೆನ ಅಂತ?
ಅವ್ರ ಹತ್ರ ಇದೆ. ಇದು ಈ ಕ ಇದು ಇದೆಯಲ್ಲ, ಇದು ಈಗ ತೋರಿಸಿದ್ನಲ್ಲ, you should ಇದು ತೋರ್ಸಾಯ್ತಾ, ಇದು ಇದೆಯಲ್ಲ, ಇದು ಇದು ಎಲ್ಲ ಇದು ಸರ್ಕಾರದಲ್ಲಿ ಎಲ್ಲರ ಹತ್ರನೂ ಇದೆ.
ಓಕೆ, ಅದನ್ನ ಪರಿಶೀಲಿಸ್ಲಿಕ್ಕೆ
ಅಲ್ಲ ಮ್ಯಾಮ್, ಡಿ ಸಿಗಳು ಚೇಂಜ್ ಆಗಿರ್ತಾರೆ, ಮತ್ತೆ
ಎಲ್ಲ ಡಿ ಸಿಗಳು ಚೇಂಜ್ ಆಗಿರ್ತಾರೆ ಸರಿ, ಆದರೆ ಡಿ ಸಿಗಳು ಚೇಂಜ್ ಆಗ್ತಾರೆ ಅಂದ್ಬಿಟ್ಟು ನಮಗಾಗಲಿ ಗ್ರಾಮಸ್ಥರಿಗಾಗಲಿ ಮಾಹಿತಿ ಕೊಟ್ಟಿಲ್ಲ ಅಂದರೆ
ಗೌರ್ಮೆಂಟ್ ಸಿಸ್ಟಮಲ್ಲಿ ಇದ್ದೋಗಿರೋಂಥದ್ದು ಮೇಡಮ್ ಒಂದು madam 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 madam
madam, ಈಗ ಆ ಗ್ರಾಮ ಒಟ್ಟು ಆ ಗ್ರಾಮ ಸೇರಿದಂಗೆ ಎಷ್ಟು ಎಕರೆ ಮೇಡಮ್ ನೀವು ಇದು ಮಾಡಿರೋದು?
madam ಮೇಡಮ್ ಇನ್ನೊಂದು ವಿಚಾರ ಕ್ಲಿಯರ್ ಅದೇ ಇನ್ನೊಂದು ಸತಿ ಕ್ಲಿಯರ್.
ಹ್ಞೂ
ನಿಮ್ಮ ಹೆಸರಿಗೆ ಬಂದರೂ ಕೂಡ ಅದೇ ಕಂಟಿನ್ಯೂ ಆಗ್ತಾರೆ ಮೇಡಮ್. ಅದೇ ಅದು
ನಮಗೆ ಬಂದರೂ ಕೂಡ ಅವ್ರಿಗೆ ನಾವು ತೊಂದರೆ ಕೊಡಲ್ಲ.
ಹಾಂ
ಅದು ಅವ್ರಿಗೆ ಯಾವ ರೀತಿ ನಾವು ಮಾಡಿಕೊಡ್ಬೇಕೋ ಅದು ನಮಗೆ ಗ್ರಾಮಸ್ಥರಿಗೂ ನಮಗೂ ಸರ್ಕಾರದ ಮಧ್ಯಸ್ಥಿಕೆ ಇಲ್ಲದೆ ನಾವು ಅವ್ರಿಗೆ ನಾವೇನು ಮಾಡಿಕೊಡ್ಬೇಕೋ ನಾವು ಮಾಡಿಕೊಡ್ತೀವಿ.
ಹಾಂ ಸರ್ಕಾರ ಮಧ್ಯಸ್ಥಿಕೆ ಇಲ್ಲದೆ ಮಾಡ್ಕೊಡ್ತೀರಾ?
ಮದ್ ಸರ್ಕಾರ ಮಧ್ಯಸ್ಥಿಕೆ ಬರೋದು ಅವಶ್ಯಕತೆ ಇಲ್ಲ.
ಓಕೆ, ನಿಮ್ಮ ಹೆಸರಿಗೆ ಬಂದರೆ ಹಾಂ
ನಮ್ಮ ಹೆಸ್ರಿಗೆ ಬಂದ್ರೂ ಅವ್ರಿಗೆ ನಾ ಆತಂಕ ಬರೋ ಸಂದರ್ಭ ಸೃಷ್ಟಿ ಮಾಡಲ್ಲ. ನಮಗೂ ಅರ್ಥ ಆಗತ್ತೆ ಅವ್ರದ್ದೇನು ಅಂತ. ನನಗೆ ನಿಜ ಏನು ಅಂತ ಗೊತ್ತಿಲ್ಲ ಅಲ್ಲಿ.
ಓಕೆ ಓಕೆ
ಯಥಾಸ್ಥಿತಿ ಮಾಡ್ಕೊಡ್ತಾರೆ.
ಇವತ್ತಿನ ದಿನ ಆ
ಕಿತ್ಕೊಂಡ್ಬಿಡ್ತಾರೆ ಅಂತ ಮೇಡಮ್ ಅವರು ಜಮೀನ ಕಿತ್ಕೊಂಡ್ಬಿಡ್ತಾರೆ.
ಅಲ್ಲ, ನೀವು ಮೇಂಟೈನ್ ಮಾಡ್ಕೊಡ್ತೀರಾ ಅವ್ರಿಗೆ?
ಅಂದ್ರೆ ನಿಮ್ಮ ಹೆಸರಲ್ಲೇ ಇರುತ್ತೆ.
ಅಲ್ಲ, ನಿಮ್ಮ ಹೆಸರಿಗೆ ಅಲ್ಲ, ನಿಮ್ಮ ಹೆಸರಿಗೆ ಬಂದ್ರೆ ಯಥಾಸ್ಥಿತಿ
ನಮ್ಮ ಹೆಸ್ರು ನಾವು ಒಂದು ಅಲ್ಲಪ್ಪ, ನನಗೆ ಇವತ್ತಿಗೆ ನಾನು ಇಷ್ಟೇ ಹೇಳ್ಬೋದು. ಯಾಕೆ ಅಲ್ಲಿ ಎಷ್ಟು ಜನ ಇದ್ದಾರೆ ಏನು ಏನು ಗೊತ್ತಿಲ್ಲ ನನಗೆ.
ಓಕೆ.
ಅದ್ರ ಬಗ್ಗೆ ನನಗೇನೂ ಇಲ್ಲ. ಅದ್ರ ಅದೇನಾದ್ರು ನನಗೆ ಇವತ್ತು ಬಂದರೆ ಇಂಥವರು ಇದು ಅಂತಂದರೆ ಇದು ಮುಂದಕ್ಕೆ ಹೇಗೆ ಅವ್ರು ಏನು ಮಾಡ್ತಾರೆ, ಸರ್ಕಾರದವರು ಕನ್ಸರ್ನ್ಡ್ ಆಫೀಷಿಯಲ್ಸ್ ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ. ಮತ್ತು ಗ್ರಾಮಸ್ಥರಿಗೆ ನನ್ನ ಕಡೆಯಿಂದ ನಾನು ಆಶ್ವಾಸನೆ ಕೊಡೋದು ಇಷ್ಟೇ, ಅವ್ರಿಗೆ ತೊಂದರೆ ಆಗುವಂಥದ್ದು ಏನೂ ಮಾಡಲ್ಲ.
ಅವರ ಮನೆ ಜಮೀನನ್ನ ಅವ್ರನ್ನ
ಅವ್ರಿಗೆ ಅಲ್ಲ, ಅವ್ರ ಅವರು ಮೊದಲನೇದಾಗಿ ಅವರು ಗಿಫ್ಟ್ ಕೊಟ್ಟಿದ್ದಾರೆ ಅಂತಾರೆ, ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಅವ್ರು ಗಿಫ್ಟ್ ಕೊಟ್ಟಿದ್ರೆ ಅವ್ರ ಹತ್ರ ಇರುತ್ತಲ್ವ, ಅದ್ರ ಬಗ್ಗೆ ನಾನೇನು ಮಾತಾಡೋಕ್ಕೆ ಹೋಗಲ್ಲ.
ಓಕೆ,
ಅವ್ರು ಗಿಫ್ಟ್ ಕೊಟ್ಟಿದ್ರೆ ನಾವು ಕಿತ್ಕೊಳ್ಳೋ ಅವಶ್ಯಕತೆಯೂ ಇಲ್ಲ. ಒಂದು ಪಕ್ಷ ಆ ಥರ ಏನೂ ಇಲ್ಲದೇ ಇದ್ದರೂ ಕೂಡ ಅವ್ರಿಗೆ ತೊಂದರೆ ಅಂತೂ ಮಾಡಲ್ಲ ನಾನು.
ಅವ್ರನ್ನ ಒಕ್ಕಲೆಬ್ಸೋ ಕೆಲಸ ಆಗಲ್ಲ ಅನ್ನುವಂಥದ್ದು.
ನಾನು ಖಂಡಿತ ಅವ್ರಿಗೆ ಅಷ್ಟು ಆಶ್ವಾಸನೆ ಕೊಡ್ತೀನಿ ನಾನು.
ಓಕೆ
ಯಾಕೆ ನನಗೆ ಯಾರಿದ್ದಾರೆ ಇಲ್ಲ ಅಂತ ಗೊತ್ತಿಲ್ಲ. ಅಲ್ಲಿ ಮ ಇನ್ನೂರು ಜನ ಅಂತಂದ್ಬಿಟ್ಟು ನಾಳೆ ಐನೂರು ಜನ ಬಂದರೆ ಅದಕ್ಕೂ ಗೊತ್ತಾಗಲ್ಲ ನಮಗೆ.
ಓಕೆ ಓಕೆ
ಸೊ ಅದರಿಂದ ನನಗೆ ಆ ಗ್ರಾಮಸ್ಥರು ನಮಗೆ ನೇರ ಸಂಕಲ್ಪ ಸಂಕಲ್ಪ ಸಂಪರ್ಕ ಇದ್ದರೆ ಯಾವ ತೊಂದರೆನೂ ಆಗ್ತಿರಲಿಲ್ಲ. ಇಲ್ಲ ಡಿ ಸಿ ನಮ್ಮ ನಮಗೇನಾದರೂ ಮೊದಲು ಅವ್ರಿಗೆ ಈ ಥರ ಈ ಆತಂಕ ಬರೋ ಸಂದರ್ಭ ಸೃಷ್ಟಿ ಆಗಕ್ಕೆ ಮುಂಚೆ ಅವರು ಈ ಕಂದಾಯ ಗ್ರಾಮ ಮಾಡ್ತೀವಿ ಅಂತ ನಮಗೇನಾದರೂ ನಮ್ಮ ನಾಲೆಜಿಗೆ ತಂದಿದ್ದಿದ್ದಿದ್ರೆ ಇದು ಈ ಥರ ಆಗ್ತಾನೇ ಇರಲಿಲ್ಲ.
ಗಿಫ್ಟ್ ಕೊಟ್ಟಿರೋ ದಾಖಲೆ ಅವ್ರ ಹತ್ರ ಇದ್ರೆ ತಾವು ಇದನ್ನ ಕೈ ಬಿಡ್ತೀರಾ?
ಖಂಡಿತ ಬಿಡ್ತೀವಿ. ಅದೇ ಗಿಫ್ಟ್ ಕೊಟ್ಟಿರೋ ದಾಖಲೆ ಇದ್ದರೆ ನಾವು ಯಾತಕ್ಕಪ್ಪ ಮಾಡೋಕ್ಕೆ ಹೋಗ್ತೀವಿ. ಇಲ್ಲಿ ನಮ್ಮ ಇಲ್ಲೂ
ಮೇಡಮ್ ಅವ್ರ
ಮೇಡಮ್, ಈಗ ಒಂದು ಕಂದಾಯ ಕಂದಾಯ ಗ್ರಾಮ.
ಒಂದು ಕಡೆ.